ನಮಸ್ತೆ ಎಲ್ರಿಗೂ, ನಾನು Arpita. Welcome to all in one at Skandakrupa. So ಇವತ್ತಿನ ವಿಡಿಯೋ noodles, ಅಂದರೆ ಮನೆಯಲ್ಲೇ noodles ನ ಮಾಡಿಕೊಂಡು ಯಾವ ರೀತಿ noodles ಮಾಡೋದು ಅಂತ ಹೇಳಿ. ನಾನು ಹೊರಗಡೆಯಿಂದ noodles ನ ತಂದಿಲ್ಲ, ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಅದು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡಿದ್ದು ನಾನು, ಬಟ್ ಚೆನ್ನಾಗಿ ಬಂತು. ಹಾಗಾಗಿ ಇದನ್ನು ಶೇರ್ ಮಾಡೋಣ ಅಂತ ಅನಿಸಿ ವೀಡಿಯೋನು ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದು noodles ತುಂಬಾ ಚೆನ್ನಾಗಿ ಬರುತ್ತೆ, ಸೇಮ್ ಆಸ್ ಹೋಟೆಲ್ ಟೇಸ್ಟೇ ಇರುತ್ತೆ. ಇದಕ್ಕೆ ನೀವು ನಿಮ್ಮ ಇಷ್ಟವಾದ ತರಕಾರಿಗಳನ್ನ ಹಾಕ್ಕೊಳ್ಬೋದು. ನಾನು ಕ್ಯಾಪ್ಸಿಕಮ್ ಹಾಕ್ತಾರೆ, ಹಾಗೆಯೇ ಬೀನ್ಸ್ ಹಾಕ್ತಾರೆ. ನಾನು ಕ್ಯಾಪ್ಸಿಕಮ್ ಎಲ್ಲ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಾನು ಬರೀ ಹಸಿಮೆಣಸು, ಖಾರಕ್ಕೆ ಶುಂಠಿ, ಕ್ಯಾರೆಟ್, ಈರುಳ್ಳಿ ಮತ್ತು ಎಲೆಕೋಸನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೋದು. ಹಾಗೆಯೇ ಇಲ್ಲಿ ನಾನು ಗೋಧಿ ಹಿಟ್ಟಿನ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಚಪಾತಿ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಸೊ ಇದಕ್ಕೆ ಚಕ್ಕುಲಿ ಮಾಡುವಂಥದ್ದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಅದಕ್ಕೆ ನಾನು ತೂತ ತೂತ ಇರುವಂತಹ ಬಿಲ್ಲೆಯನ್ನು, ಅಂದರೆ ಖಾರ ಶಾವಿಗೆ ಮಾಡುವಂಥ ಬಿಲ್ಲೆಯನ್ನು ತಗೊಂಡು ಅದರೊಳಗೆ ಹೀಗೆ ಗೋಧಿ ಹಿಟ್ಟನ್ನು ಹಾಕಿ ಅದನ್ನು ಒತ್ತುವಂಥದ್ದು. ಮೊದಲಿಗೆ ನಾವು ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಸೊ ಅದು ನೀರು ಕುದೀತಾ ಇರಬೇಕು. ಕುದಿಯುವಾಗಲೇ ನೀವು ಅದನ್ನು ಒತ್ತಬೇಕು. ನೀರು ತಣ್ಣಗಿರುವಾಗ ಒತ್ತಬಾರ್ದು. ಸೊ ನೀರು ಕುದ್ದ ನಂತರ ಕುದೀತಾ ಇದೆ ಅನ್ನುವಾಗ ಹೀಗೆ ಒತ್ತಿ ಅದರಲ್ಲಿ ಒಂದು ಐದರಿಂದ ಏಳು ನಿಮಿಷಗಳ ಕಾಲ ನೀವು ಇದನ್ನು ಬೇಯಿಸ್ಕೊಳ್ಬೇಕು. ಇಲ್ಲಾಂದರೆ ಹಿಟ್ಟಿಟ್ಟು ಹಾಗಾಗೇ ಇರುತ್ತೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೊಳ್ಬೋದು, ಟೇಸ್ಟಿಯಾಗಿರುತ್ತೆ. ಒಂದು ಐದರಿಂದ ಏಳು ನಿಮಿಷ ಇದು ಕುದಿಬೇಕು ಚೆನ್ನಾಗಿ. ಕುದ್ದಾದ ನಂತರ ಹೀಗೆ ಅದನ್ನು ನೀರಿನಿಂದ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಹಾಗೆ ಇದನ್ನು ತಣ್ಣೀರಿನಲ್ಲಿ ವಾಶ್ ಮಾಡ್ಕೊಳ್ಬೇಕು ನೀವು ತೆಗೆದಾದ ನಂತರ. ಸೊ ನಾನು ಇಲ್ಲಿ ಆ ವಿಡಿಯೋವನ್ನು ನನಗೆ ಮಾಡೋಕ್ಕಾಗಲಿಲ್ಲ, ಸ್ಕಿಪ್, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ಸತಿ ತಣ್ಣೀರಲ್ಲಿ ತೊಳ್ಕೊಳ್ಳಿ. ಹೀಗೆ ಸೊ ಈಗ ಒಗ್ಗರಣೆಗೆ ಅಂತ ಹೇಳಿದರೆ ಎಣ್ಣೆ ಬಿಸಿ ಆದ ನಂತರ ಹಸಿಮೆಣಸು, ಶುಂಠಿ ಹಾಕುವಂಥವ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೋದು, ನಾ ಈರುಳ್ಳಿ, ಹಾಗೆಯೇ ಕೋಸು ಮತ್ತು ಸ್ವಲ್ಪ ಕ್ಯಾರೆಟ್. ನೀವು ಕ್ಯಾಪ್ಸಿಕಮ್ನು ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಕ್ಯಾಪ್ಸಿಕಮ್ ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ನಾನು ಇಷ್ಟೇ ತರಕಾರಿನ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಲಾಸ್ಟಿಗೆ ಸೋಯಾ ಸಾಸು, ವಿನೆಗಾರು, ಕೆಚಪ್ಪು ಅದನ್ನಂತೂ ಹಾಕಲೇಬೇಕು, ಚೆನ್ನಾಗಿರುತ್ತೆ. ಸೊ ಐದು ನಿಮಿಷ ಸ್ವಲ್ಪ ಬೇಯಬೇಕದು. ಒಂದು ಐದು ನಿಮಿಷ ಬೆಂದಾದ ನಂತರ, ಅಂದರೆ ತುಂಬ ತೀರ ಬೇಯಬಾರ್ದು, ತೀರ ಬೇಯ್ದೇನೂ ಇರಬಾರ್ದು, ಸ್ವಲ್ಪ ಬಾಯಿಗೆ ಸಿಕ್ಕಿದರೆ ಕಚ್ಚ ಕಚ್ಚ ಚೆನ್ನಾಗಿರುತ್ತೆ. ಸೊ ಎಲ್ಲ ಆದ ನಂತರ ಹೀಗೆ noodles ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ನಾನು ಹಿಟ್ಟಿಗೆ ಸ್ವಲ್ಪ ಉಪ್ಪಾಕಿ ಕಲಿಸ್ಕೊಂಡಿದ್ರಿಂದ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ನೀವು ಟೇಸ್ಟ್ ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. easy ಆಗಿ quick ಆಗುತ್ತೆ, ಒಂದು ಅರ್ಧ ಗಂಟೆ ಒಳಗೆ ಆಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು.